ಐನೂರ ನಲವತ್ತೈದು PSI ನೇಮಕಾತಿ ಅಕ್ರಮ ಪ್ರಕರಣ ತನಿಖೆ ಚುರುಕಾಗಿದೆ. ಈ ಮೂಲಕ ಉತ್ತರ ಹೇಳಿಕೊಟ್ಟವರು ಸಿಐಡಿ ಬಲೆಗೆ ಬಿದ್ದಿದ್ದಾರೆ. ಮತ್ತೆ ಮೂರು ಜನರನ್ನ ಬಂಧಿಸಿ ವಿಚಾರಣೆಯನ್ನ ಕೈಗೊಂಡಿದ್ದಾರೆ ಸಿಐಡಿ. ಆರ್ ಡಿ ಪಾಟೀಲ್ ಜೊತೆ ಸಂಪರ್ಕ ಇದ್ದಂತಹ ಆರೋಪಿಗಳು ಬಸವರಾಜನ್, ಶಶಿಧರ್ ಜೊತೆ ಸೇರಿದಂತೆ ಮತ್ತೋರ್ವರ ಬಂಧನ ಆಗಿದೆ. ನೋಡಿ, ಈ ಐನೂರ ನಲವತ್ತೈದು PSI ಅಕ್ರಮ ನೇಮಕಾತಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಚುರುಕುಗೊಳಿಸಲಾಗ್ತಾ ಇದೆ. ಬ್ಲೂಟೂತ್ ಮೂಲಕ ಉತ್ತರ ಹೇಳಿಕೊಟ್ಟವರು ಇದೀಗ ಸಿಐಡಿ ಬಲೆಗೆ ಬಿದ್ದಿದ್ದಾರೆ. ಮತ್ತೆ ಮೂರು ಜನರನ್ನ ಬಂಧಿಸಿ ವಿಚಾರಣೆ ಕೈಗೊಂಡಿದ್ದಾರೆ ಸಿಐಡಿ ಅಧಿಕಾರಿಗಳು. ಆರ್ ಡಿ ಪಾಟೀಲ್ ಜೊತೆ ಸಂಪರ್ಕ ಇದ್ದಂತಹ ಆರೋಪಿಗಳು ಇವರು ಅಂತ ಹೇಳಲಾಗುತ್ತೆ. ಬಸವರಾಜನ್, ಶಶಿಧರ್ ಸೇರಿ ಮತ್ತೋರ್ವನ ಬಂಧನ ಆಗಿದೆ. ಬಸವರಾಜನ್ ಜಮಾದಾರ್ ಹಾಸ್ಟೆಲ್ ವಾರ್ಡನ್ ಬಂಧಿತ ಆರೋಪಿ. ಶಶಿಧರ್ ಜಮಾದಾರ್ ಸ್ಪರ್ಧಾತ್ಮಕ ಪರೀಕ್ಷೆ ಸಿದ್ಧತೆ ನಡೆಸಿದಂತಹ ವಿದ್ಯಾರ್ಥಿ. ಕಲಬುರಗಿ ಅಶೋಕ್ ನಗರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧಿಸಲಾಗಿದೆ. ನಿನ್ನೆ ಮಧ್ಯಾಹ್ನ ಕಲಬುರಗಿಯಲ್ಲಿ ಮೂರು ಜನರನ್ನ ಬಂಧಿಸಿದ್ದರು ಸಿಐಡಿ ಟೀಮ್. ಚಂದ್ರಕಾಂತ್ ಆರೋಗ್ಯ ಇಲಾಖೆ ಶಹಬಾದ್ ಎಫ್ಡಿಎ ಅಧಿಕಾರಿ ಬಸವರಾಜನ್ ಇನಾಮದಾರ್ ಸೇರಿ ಮತ್ತೋರ್ವರ ಒಟ್ಟು ಮೂರು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಪ್ರಶ್ನೆಗಳಿಗೆ ಬ್ಲೂಟೂತ್ ಮೂಲಕ ಉತ್ತರವನ್ನ ಹೇಳೋ ಕೆಲಸವನ್ನ ಮಾಡ್ತಾ ಇದ್ರಂತೆ ಈ ಆರೋಪಿಗಳು. ಯಾಕಂತಂದ್ರೆ ಈ ಪ್ರಶ್ನೆ ಪತ್ರಿಕೆ ಸೋರಿಕೆ ಅದರ ಜೊತೆ ಜೊತೆಗೆ ಅಕ್ರಮ ಆಗಿದೆ ಅನ್ನುವಂಥ ಒಂದು ಏನು ಆರೋಪ ಇತ್ತು, ಇದಕ್ಕೆ ಸಂಬಂಧಪಟ್ಟಂತೆ ಈ ಐನೂರ ನಲವತ್ತೈದು ಎಕ್ಸಾಮನ್ನೇ ಕಂಪ್ಲೀಟ್ ಆಗಿ ತೆಗೆದು ಹಾಕಿದ್ರು. ಇದಾದ್ಮೇಲೆ ಈಗ ಮರುಪರೀಕ್ಷೆಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಏನು ಹಾಗಾದ್ರೆ ಆ ತನಿಖೆ ಎಲ್ಲಿಗೆ ಬಂತು, ಏನು ಎತ್ತ ಅಂತ ಮುಂದುವರೆದ ಭಾಗವಾಗಿ ಇನ್ನು ಮೂರು ಜನರನ್ನ ಅರೆಸ್ಟ್ ಮಾಡಲಾಗಿದೆ. ಆರ್ ಡಿ ಪಾಟೀಲ್ನ ಕೆಲ ಸಂಪರ್ಕಿತರ ಮೂಲಕ ಸಾಕ್ಷ್ಯ ಹಾಗೂ ಅಭ್ಯರ್ಥಿಗಳು ಕೊಟ್ಟ ಮಾಹಿತಿಯನ್ನ ಆಧರಿಸಿ ಈ ಒಂದು ಅರೆಸ್ಟ್ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಐನೂರ ನಲವತ್ತೈದು PSI ನೇಮಕಾತಿ ಹಗರಣ ಬಗೆದಷ್ಟು ಕೂಡ ಇನ್ನೂ ಬಯಲಾಗ್ತಾ ಇದೆ. ನೋಡಿ, ವರ್ಷ ಕಳೆದ್ರೂ ಇನ್ನೂ ಇದರ ಆರೋಪಿಗಳು ಅರೆಸ್ಟ್ ಆಗ್ತಾನೇ ಇದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ವಿಶ್ವನಾಥ್, ಅಕ್ರಮ PSI ಪ್ರಕರಣದ ತನಿಖೆ ಮುಂದುವರಿತಾ ಇದೆ, ಸಿಐಡಿ ಅಧಿಕಾರಿಗಳು ಮುಂದುವರಿಸಿದ್ದಾರೆ. ಈಗ ಮತ್ತೆ ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಎಫ್ ಡಿ ಎ ಅಧಿಕಾರಿ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಸೊ ಹೇಗೆ ಭೇದಿಸಿದ್ರು ಈ ಪ್ರಕರಣವನ್ನ?
ಒಂದು ಪ್ರಕರಣವನ್ನ ಭೇದಿಸಬೇಕು ಅಂತ ಈಗಾಗಲೇ ಸಿಐಡಿ ಕೂಡ ದೊಡ್ಡ ಮಟ್ಟದ ತನಿಖೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಈಗ ಕಲಬುರಗಿಯಲ್ಲಿರುವಂತಹ ಚಂದ್ರಕಾಂತ್ ಬಸವರಾಜನ್ ಹಾಗೆ ಶಶಿಧರ್ ಅನ್ನೋರನ್ನ ಈಗ ಬಂಧಿಸಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ನಿನ್ನೆ ಸಂಜೆ ಕಲಬುರಗಿಯ ಕೋರ್ಟ್ಗೂ ಕೂಡ ಆರೋಪಿಗಳನ್ನ ಹಾಜರುಪಡಿಸಿ ಸಿಐಡಿ ಅಧಿಕಾರಿಗಳು ಈ ಮೂವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಸಿದ್ದುಗೌಡ ಬಂಧಿತ ಆರೋಪಿ ಏನಿದ್ದಾನೆ, ಈತನ ಮಾಹಿತಿಯ ಮುಖಾಂತರವಾಗಿ ಇವರನ್ನ ಈಗ ಅರೆಸ್ಟ್ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಬಸವರಾಜ ಜಮಾದಾರ್ ಏನಿದ್ದಾನೆ ಹಾಸ್ಟೆಲ್ ವಾರ್ಡನ್ ಕೂಡ ಆಗಿರ್ತಾನೆ. ಇನ್ನು ಶಶಿಧರ್ ಜಮಾದಾರ್ ಸ್ಪರ್ಧಾತ್ಮಕ ಪರೀಕ್ಷೆ ಸಿದ್ಧತೆ ನಡೆಸಿದಂತಹ ವಿದ್ಯಾರ್ಥಿ ಕೂಡ ಆಗಿರ್ತಾನೆ. ಇತರ ಬಂಧನ ಕೂಡ ಆಗಿರುವಂತದ್ದು. ಸದ್ಯಕ್ಕೆ ಏನ್ ಈ ಒಂದು ಪ್ರಕರಣದಲ್ಲಿ ಅಂತಂದ್ರೆ ಬ್ಲೂಟೂತ್ ಮೂಲಕ ಅಭ್ಯರ್ಥಿಗಳಿಗೆ ಉತ್ತರ ಹೇಳಿಕೊಟ್ಟಂತಹ ಆರೋಪ ಕೂಡ ಇರುವಂತದ್ದು. ಇನ್ನು ಕಲಬುರಗಿ ಅಶೋಕ್ ನಗರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ ಇದು. ಈ ಸಂಬಂಧ ಇವರನ್ನ ಬಂಧನ ಮಾಡಲಾಗಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದ ಸಂಗತಿ ಅಂತಂದ್ರೆ ದೊಡ್ಡ ದೊಡ್ಡ ಕುಳಗಳ ಮಿಕಗಳ ಹೆಸರುಗಳು ಕೂಡ PSI ಅಕ್ರಮ ನೇಮಕಾತಿ ಪ್ರಕರಣದಲ್ಲಿ ಕೇಳಿ ಬಂದಿತ್ತು. ಇನ್ನು I P S ಅಧಿಕಾರಿ ಒಬ್ರು ಕೂಡ ಬಂಧನವಾಗಿ ಈಗ ಬೇಲ್ ಮೇಲೆ ರಿಲೀಸ್ ಕೂಡ ಆಗಿದ್ದಾರೆ. ಇನ್ನು ಪ್ರಕರಣದಲ್ಲಿ ಅನೇಕ ಮಂದಿ ಇಂದ ಆರ್ ಡಿ ಪಾಟೀಲ್ನ ಕೆಲ ಸಂಪರ್ಕಿತರ ಮೂಲಕ ಸಿಕ್ಕಂತಹ ಸಾಕ್ಷ್ಯ ಹಾಗೂ ಅಭ್ಯರ್ಥಿಗಳು ಕೊಟ್ಟ ಮಾಹಿತಿ ಮೇರೆಗೆ ಇವರ ಬಂಧನ ಮಾಡಲಾಗಿರುವಂತದ್ದು. ಇನ್ನು ಅನೇಕ ಜನ ಈ ಒಂದು PSI ಅಕ್ರಮ ನೇಮಕಾತಿಯಲ್ಲಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಐಡಿ ಅಧಿಕಾರಿಗಳಿಗಿದೆ. ಆದ್ರೆ ಆ ಸೂಕ್ತವಾದಂತಹ ಸಾಕ್ಷ್ಯಾಧಾರಗಳು ಸಿಕ್ಕಂತಹ ಸಂದರ್ಭದಲ್ಲಿ ಅವರನ್ನ ಬಂಧಿಸುವುದಕ್ಕೆ ಅನುಕೂಲವಾಗುತ್ತೆ. ಹೀಗಾಗಿ ಈ ಒಂದು ಪ್ರಕರಣವನ್ನ ಕೊನೆ ಹಂತಕ್ಕೆ ತೆಗೆದುಕೊಂಡು ಹೋಗಿದ್ರು ಕೂಡ ಅಂತಂದ್ರೆ ಸದ್ಯ ಕಲಬುರಗಿಯಿಂದ ಆ ಬೆಂಗಳೂರಿನ ಸಿಐಡಿ ಕಚೇರಿಗೆ ಈ ಒಂದು ಏನಿದ್ದಾರೆ ಇವು ಮೂವರು ಆರೋಪಿಗಳು, ಇವರನ್ನ ಕರೆತರುವಂತಹ ಸಂದರ್ಭದಲ್ಲಿ ಅವರಿಂದಲೂ ಕೂಡ ಕೆಲವೊಂದು ಸಾಕ್ಷ್ಯಾಧಾರಗಳನ್ನ ಕೇಳುವಂತಹ ಒಂದು ಸಾಧ್ಯತೆ ಕೂಡ ಇರುತ್ತೆ. ಅವರನ್ನು ಕೂಡ ತೀವ್ರವಾಗಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಇನ್ನೂ ಹಲವರ ಹೆಸರು ಹೊರಗಡೆ ಬರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಇನ್ನು ಸದ್ಯಕ್ಕೆ ಈ ಪ್ರಕರಣದಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಶಾಮೀಲಾಗಿದ್ರು ಅನ್ನೋ ಒಂದು ಆರೋಪ ಏನಿತ್ತು. ಇನ್ನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೂ ಕೂಡ ಇದು ತುಂಬಾ ಶಾರ್ಪ್ ಆಗಿ ಈ ಒಂದು ತನಿಖೆಯನ್ನ ನಡೆಸ್ತಾ ಇರುವಂತದ್ದು. ಹೀಗಾಗಿ ಈ ಅಕ್ರಮ ನೇಮಕಾತಿ ಪ್ರಕರಣದಲ್ಲಿ ಏನು ಆರೋಪಿಗಳೇನಿದ್ದಾರೆ ಅವರು ಒಬ್ಬೊಬ್ಬರಾಗಿ ಈಗ ಅಂಧರಾಗ್ತಾ ಇರುವಂತದ್ದು. ಸದ್ಯಕ್ಕೆ ಈಗ PSI ಮರುಪರೀಕ್ಷೆ ಏನ್ ಏನಿತ್ತು, PSI ನೇಮಕಾತಿ ಮರುಪರೀಕ್ಷೆ ಅದು ಕೂಡ ಮುಗಿದು ಹೋಗಿದೆ. ಇದು ಮುಗಿದಾದ್ಮೇಲೂ ಕೂಡ ಇನ್ನೂ ಅನೇಕ ಆ, ಏನು ಕಿಂಗ್ ಪಿನ್ಗಳೇನಿದ್ದಾರೆ, ಇನ್ನೂ ಅನೇಕ ಆರೋಪಿಗಳೇನಿದ್ದಾರೆ ಅವರನ್ನ ಪತ್ತೆ ಹಚ್ಚುವಂತಹ ನಿಟ್ಟಿನಲ್ಲೂ ಕೂಡ ಸಿಐಡಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇರುವಂತದ್ದು. ಅದರ ಮುಂದುವರಿದ ಭಾಗವಾಗಿ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಯಾರೆಲ್ಲ ಬಂಧನವಾಗ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಶಿಲ್ಪ.
ವಿಶ್ವನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.